ಆತ್ಮೀಯರೇ, ನಾವಿವತ್ತು ಸನ್ನಡತೆ ಬಗ್ಗೆ ಒಂದಷ್ಟು ಮಾತನಾಡೋಣ. ನೀವು ಸನ್ನಡತೆ ಬಗ್ಗೆ ಸನ್ನಡತೆ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ? ನಿಮ್ಮಲ್ಲಿರ್ತಕ್ಕಂಥ ಸನ್ನಡತೆ ಎಂಥದ್ದು ಅಂತ ಯೋಚನೆ ಮಾಡಿದ್ದೀರಾ? ನಿಮ್ಮಲ್ಲಿರ್ತಕ್ಕಂಥ ಸನ್ನಡತೆಯ ಹಿಂದೆ ಏನಿದೆ ಅಂತ ನಿಮಗೆ ಗೊತ್ತಾ? ನಿಮ್ಮಲ್ಲಿರ್ತಕ್ಕಂಥ ಸನ್ನಡತೆ ಯಾವತ್ತು ಬೇಕಾದರೂ ಒಡೆದು ಹೋಗ್ಬೋದು, ಏನಾದರೂ ಆಗ್ಬೋದು ಅಂತಕ್ಕಂಥ ವಿಚಾರ ನಿಮಗೆ ಗೊತ್ತಾ? ಖಂಡಿತ ಹೇಳ್ತೀನಿ ಕೇಳಿ. ನಿಮ್ಮಲ್ಲಿರ್ತಕ್ಕಂಥ ಯಾವ ಸನ್ನಡತೆಯು ನಿಮ್ಮದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಖಂಡಿತವಾಗಿ ಹೇಳ್ತೇನೆ, ನಿಮ್ಮಲ್ಲಿರ್ತಕ್ಕಂಥ ಯಾವ ಸನ್ನಡತೆಯೂ ನಿಮ್ಮದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸನ್ನಡತೆಯ ಹಿಂದೆ ಏನಿದೆ? ಸನ್ನಡತೆಯ ಹಿಂದೆ ಒಂದು ಚಿಂತನೆ ಇದೆ. ನೀವು ಅಳವಡಿಸ್ಕೊಂಡಿರ್ತಕ್ಕಂಥ ಚಿಂತನೆಗಳೆಲ್ಲ ಯಾವುವು? ನಿಮಗಿಂತ ಮೊದಲು ಯಾರು ಯೋಚನೆ ಮಾಡಿದರು, ಯಾರು ಚಿಂತನೆ ಮಾಡಿದರು, ಆ ಮಹಾತ್ಮರ ಚಿಂತನೆಗಳನ್ನೇ ನೀವು ಅಳವಡಿಸ್ಕೊಂಡಿದ್ದೀರಿ. ಕೃಷ್ಣನ ಗೀತೆಯ ಸಂದೇಶವನ್ನು, ಅವರ ಚಿಂತನೆಗಳನ್ನು, ಕೃಷ್ಣನ ಚಿಂತನೆಗಳನ್ನು ನೀವು ಅಳವಡಿಸ್ಕೊಂಡಿದ್ದೀರಿ. ಮಹಾವೀರನ ಚಿಂತನೆಗಳನ್ನು ಅಳವಡಿಸ್ಕೊಂಡಿದ್ದೀರಿ. ಬುದ್ಧನ ಚಿಂತನೆಗಳನ್ನು ಅಳವಡಿಸ್ಕೊಂಡಿದ್ದೀರಿ. ಯೇಸುವಿನ ಚಿಂತನೆಗಳನ್ನು ನೀವು ಅಳವಡಿಸ್ಕೊಂಡಿದ್ದೀರಿ. ನೀವು ಮಹಾವೀರನ ಚಿಂತನೆಗಳನ್ನು ಅಳವಡಿಸ್ಕೊಂಡಿದ್ದರೆ ಅದು ಮಹಾವೀರನ ಸನ್ನಡತೆ ಆಗಿರ್ತದೆ. ಬುದ್ಧಂದಾದರೆ ಬುದ್ಧಂದು. ಆದರೆ ನಿಮ್ಮದೆಲ್ಲಿ ಸ್ವಂತ? ನಿಮಗೆ ಸ್ವಂತ ಸನ್ನಡತೆ ಅನ್ನೋದೇ ಇಲ್ಲ. ನೀವು ಈ ಮಹಾ ಈ ಮಹಾತ್ಮರ ಸನ್ನಡತೆಯನ್ನು ನೀವು ಅಳವಡಿಸ್ಕೊಂಡಿದ್ರೆ ಆ ಮಹಾತ್ಮರ ಮೇಲಿನ ನಂಬಿಕೆ ಹೋದಾಗಲೋ ಅಥವಾ ಅವರ ಚಿಂತನೆಗಳನ್ನು ನೀವು ಅನುಸರಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗಲೋ ಯಾವತ್ತಾದರೂ ಆ ಸನ್ನಡತೆ ಅಂತಕ್ಕಂಥದ್ದು ಹೋಗ್ಬೋದು. ಅದಕ್ಕೋಸ್ಕರ ನೀವು ಅವರ ಚಿಂತನೆಗಳನ್ನು, ಮಹಾವೀರನ ಚಿಂತನೆಗಳನ್ನು, ಬುದ್ಧನ ಚಿಂತನೆಗಳನ್ನು, ಯೇಸುವಿನ ಚಿಂತನೆಗಳನ್ನು ಅಥವಾ ಯಾವುದೋ ಒಬ್ಬ ಮಹಾತ್ಮರ ಚಿಂತನೆಗಳನ್ನು ಅಳವಡಿಸ್ಕೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಚಿಂತನೆಗೆ ಹೊರೆ ಹಾಕಿ ಹಚ್ಚಿ ನೋಡಿ. ನಿಮ್ಮಲ್ಲಿ ಯಾವಾಗ ಸನ್ನಡತೆ ಅನ್ನೋದಿರ್ತದೋ, ಯಾವಾಗ ನಿಮ್ಮಲ್ಲಿ ಚಿಂತನೆ ಅನ್ನೋದಿರ್ತದೋ, ಆ ನಿಮ್ಮ ಸ್ವಯಂ ಚಿಂತನೆ ನಿಮ್ಮ ಸನ್ನಡತೆಗೆ ಆಧಾರವಾಗಿರ್ತದೆ. ನಿಮಗೆ ಸನ್ನಡತೆ ಬೇಕು ಅಂತಂದರೆ ನಿಮಗೆ ಸ್ವಯಂ ಚಿಂತನೆ ಬೇಕಿರ್ತದೆ. ನಿಮಗೆ ಕೋಪದ ಬಗ್ಗೆ ಗೊತ್ತಾ? ಸನ್ನಡತೆ ಅಂತಕ್ಕಂಥದ್ದು ಹಾಳಾಗೋದು ಮುಖ್ಯವಾಗಿ ಕೋಪದಿಂದ. ನಾನು ಮತ್ತೊಂದು ವಿಚಾರವನ್ನು ನಾನು ಹೇಳ್ತೇನೆ. ನಾನು ಹೇಳ್ತೇನೆ, ಪಶ್ಚಾತ್ತಾಪ ಪಡೋನು, ಕ್ಷಮಾಪಣೆ ಕೇಳ್ತಕ್ಕಂಥವನು ಮಹಾಮೂರ್ಖ ಅಂತ ಹೇಳ್ತೇನೆ. ಯಾಕೆ ಕ್ಷ ಪಶ್ಚಾತ್ತಾಪ ಪಡ್ತಕ್ಕಂಥದ್ದು ಯಾವ ಉದ್ದೇಶಕ್ಕೆ? ಕೋಪದ ಉದ್ದೇಶಕ್ಕೆ. ಕೋಪದ ಉದ್ದೇಶಕ್ಕೆ ನಾವು ಪಶ್ಚಾತ್ತಾಪ ಪಡ್ತೇವೆ. ನೀವು ಯಾವತ್ತಾದ್ರೂ ನಿಮ್ಮ ಮನಸ್ಸಿನ ಆಳಕ್ಕೆ ಹೋಗಿ ಹೊಕ್ಕಿ ನೋಡಿದ್ದೀರಾ? ನಿಮ್ಮನ್ನು ಅಗಸ್ ನಿಮ್ಮ ಮನಸ್ಸನ್ನು ಅಗದು ಬಗ್ದು ಅದನ್ನು ಜಾಲಾಡಿ ನೀವು ನೋಡಿದ್ದೀರಾ? ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾ? ನೀವು ಬರೀ ಬೇರೆಯವರ ಚಿಂತನೆಗಳನ್ನೇ ನೀವು ಅಳವಡಿಸ್ಕೊಂಡು ನೀವು ಅದನ್ನೇ ಸರಿ, ಅದನ್ನೇ ತಪ್ಪು, ಅದು ಯಾವುದು ಸರಿ ಯಾವುದು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಅಳವಡಿಸ್ಕೊಂಡಿದ್ದೀರ ಹೊರತು ನೀವು ನಿಮ್ಮ ಸ್ವಂತ ಚಿಂತನೆಯನ್ನು ನೀವು ಅಳವಡಿಸ್ಕೊಂಡಿದ್ದೀರಾ. ಯಾವಾಗ ನಿಮಗೆ ಸ್ವಂತನ ಚಿಂತನೆ ಅಂತಕ್ಕಂಥದ್ದು ಬರ್ತದೋ ಆಗಲೇ ನಿಮಗೆ ನಿಮ್ಮ ಸ್ವಂತ ಸನ್ನಡತೆ ಅಂತಕ್ಕಂಥದ್ದು ಬರ್ತದೆ. ಸನ್ನಡತೆ, ಸ್ವಂತ ಚಿಂತನೆ ಇರ್ತಕ್ಕಂಥ ವ್ಯಕ್ತಿ ಯಾವುದೇ ಕಾರಣಕ್ಕೂ ತನ್ನ ಸನ್ನಡತೆಯನ್ನು ಬಿಟ್ಟು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅಲ್ಲ, ಸನ್ನಡತೆ ಇರ್ತಕ್ಕಂಥ ಕೋಪ ವ್ಯಕ್ತಿಗೆ ಕೋಪ ಬರೋದೇ ಇಲ್ಲ. ಕೋಪ ಬಂದರೆ ನೀವು ಯಾವತ್ತಾದರೂ ಕೋಪ ಬಂದಾಗ ನೀವೇ ಒಬ್ಬರೇ ಒಬ್ಬರು ಹೋಗಿ ನಿಮ್ಮ ರೂಮಲ್ಲಿ ಕೂತ್ಕೊಂಡು ಕೋಪದ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಇಲ್ಲ. ನೀವು ಕೋಪದ ದಳ್ಳೂರಿಯಿಂದ ಬೆಂದು ಹೋಗಿರ್ತೀರಿ, ಪಶ್ಚಾತ್ತಾಪವನ್ನು ಪಡ್ತಾ ಇರ್ತೀರಿ. ನಾನು ಯಾಕೆ ಹೀಗೆ ಮಾಡಿದೆ, ಯಾಕೆ ಇಂಥ ಕೆಲಸ ಮಾಡಿದೆ ಅಂತ. ಅಕಸ್ಮಾತು ನೀವು ಪಶ್ಚಾತ್ತಾಪ ಪಟ್ಟಿಲ್ಲ ಅಂದರೆ ನಿಮ್ಗೆ ಸ್ವಯಂ ಪ್ರತಿಷ್ಠೆ ಇದೆ ಅಂತ ಅರ್ಥ. ನೀವು ಪಶ್ಚಾತ್ತಾಪ ಪಟ್ಟಿದ್ದರೆ ನಿಮಗೊಂದಷ್ಟು ಕರುಣೆ ಇದೆ, ಕೋಪದ ಬಗ್ಗೆ ಕರುಣೆ ಇದೆ ಅಂತ ಅರ್ಥ. ನೀವು ಯಾವುದೋ ಒಂದು ಮನುಷ್ಯನಿಗೆ ನೀವು ಹಾನಿ ಮಾಡಿ ನೀವು ಪಶ್ಚಾತ್ತಾಪ ಪಡ್ಬೋದು. ಆದರೆ ಒಂದು ನಾಯಿಗೋ ಅಥವಾ ಯಾವುದಾದ್ರು ಒಂದು ಪ್ರಾಣಿಗೋ ನೀವು ಹಾನಿ ಮಾಡಿ ನೀವು ಪಶ್ಚಾತ್ತಾಪ ಪಡೋದಿಲ್ಲ. ಏಕೆಂದರೆ ನಿಮ್ಮಲ್ಲಿ ಒಂದು ಸ್ವಯಂ ಪ್ರತಿಷ್ಠೆ ಇದೆ. ಮನುಷ್ಯ ನಮ್ಮವನು, ಪ್ರಾಣಿಗೆ ನೋವು ಆದರೂ ಪರವಾಗಿಲ್ಲ ಅಂತಕ್ಕಂಥದ್ದು. ಆ ರೀತಿ ಏನಿಲ್ಲ, ಪ್ರಾಣಿಗೂ ಸಹ ನೋವು ಆಗ್ತದೆ, ಅದಕ್ಕೂ ಸಹ ಒಂದು ಜೀವ ಇದೆ. ನಿಮ್ಮಲ್ಲಿರ್ತಕ್ಕಂಥ ಸ್ವಯಂ ಪ್ರತಿಷ್ಠೆ ನಿಮ್ಮಲ್ಲಿ ಕೋಪವನ್ನು ತರ್ತದೆ. ನಿಮ್ಮ ಸ್ವಯಂ ಪ್ರತಿಷ್ಠೆ ಅಂದ್ರೇನು? ಅಹಂ. ಅಹಂ ಅಂದ್ರೇನು? ನಾನತ್ವ. ನೀವು ಯಾವಾಗ ಕೋಪ ಬಂದರೂ ನೀವು ಹೇಳ್ತಕ್ಕಂಥ ವಿಚಾರ ಇಷ್ಟೇ, ನಾನು ಅಷ್ಟೊಂದು ಹೇಳ್ತಾ ಇದ್ದೀನಿ, ನೀನು ಕೇಳ್ತಾ ಇಲ್ಲ. ನಾನು ಎಷ್ಟೊಂದು ಮಾಡಿದೆ ಅದನ್ನು ಅವನು ಉಳಿಸ್ಕೊಳ್ಳಿಲ್ಲ, ನಾನು ಹೇಳಿದ ಮಾತು ನೀನು ಕೇಳಲಿಲ್ಲ ಅಂಥದ್ದೇ ಬರ್ತದೆ. ನಾನೇ ದೊಡ್ಡವನು, ನಾನೇ ಸರಿ ಅಂತಕ್ಕಂಥ ಒಂದು ಸ್ವಯಂ ಪ್ರತಿಷ್ಠೆಯಿಂದಲೇ ನಿಮ್ಮಲ್ಲಿ ಕೋಪ ಉದ್ಭವವಾಗ್ತದೆ. ಆ ಕೋಪ ನಿಮ್ಮಲ್ಲಿ ಹೋಗಬೇಕು ಅಂತ ಅಂದರೆ ನೀವು ನಿಮ್ಮಲ್ಲಿ ಸ್ವಯಂ ಚಿಂತನೆಯನ್ನು ಮಾಡ್ಕೋಬೇಕು. ನಿಮ್ಮಲ್ಲಿ ಸ್ವಯಂ ಚಿಂತನೆ ಯಾವಾಗ ಬರ್ತದೋ ಆಗ ನಿಮ್ಮಲ್ಲಿ ಸನ್ನಡತೆ ಅಂತಕ್ಕಂಥದ್ದು ಉದ್ಭವ ಆಗ್ತದೆ. ನಿಮ್ಮಲ್ಲಿ ಸ್ವಯಂ ಚಿಂತನೆ ಉದ್ಭವ ಸ್ವಯಂ ಚಿಂತನೆ ಬಂದಾಗ ಸನ್ನಡತೆ ಅಂತಕ್ಕಂಥದ್ದು ಉದ್ಭವ ಆದಾಗ ನಿಮ್ಮಲ್ಲಿ ಕೋಪ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಆಗ ಸನ್ನಡತೆ ಬಂದಾಗ, ಸ್ವಯಂ ಚಿಂತನೆ ಇದ್ದಾಗ, ಸನ್ನಡತೆ ನಿಮಗೆ ಬಂದಾಗ ನಿಮಗೆ ಕೋಪ ಬರೋದಕ್ಕೆ ಸಾಧ್ಯನೇ ಇಲ್ಲ. ಕೋಪ ಬಂದು ಆಗ ಕೋಪ ಬರದೇ ಇದ್ದಾಗ ನೀವು ಪಶ್ಚಾತ್ತಾಪ ಪಡೋಂಗೆ ಇಲ್ಲ, ಕ್ಷಮಾಪಣೆಯನ್ನು ಕೇಳಂಗೆ ಇಲ್ಲ. ಆತ್ಮೀಯರೇ, ನಾನು ಹೇಳ್ತೀನಿ ಕೇಳಿ, ಯಾವುದೇ ತಪ್ಪು ಮಾಡದೆ ನಾನು ಕ್ಷಮೆ ಕೇಳದೆ ಅಂತಕ್ಕಂಥ ವಿಚಾರ ನಮಗೆ ಬೇಡವೇ ಬೇಡ. ಒಂದು, ನೀವು ತಪ್ಪನ್ನೇ ಮಾಡಬಾರ್ದು. ನೀವು ಮಾತ್ರ ಅಲ್ಲ, ನಾನಾದರೂ ಅಷ್ಟೇ ತಪ್ಪನ್ನೇ ಮಾಡಬಾರ್ದು. ತಪ್ಪಿನ ಮೂಲ ಯಾವುದು ಅಂದರೆ ಸನ್ನಡತೆ. ಸನ್ನಡತೆ ನಿಮ್ಮಲ್ಲಿ ಇಲ್ಲ ಅಂದರೆ ನೀವು ತಪ್ಪು ಮಾಡ್ತಕ್ಕಂಥದ್ದು. ಸನ್ನಡತೆ ಬೇಕು ಅಂದರೆ ನಿಮಗೆ ಚಿಂತನೆ ಬೇಕು, ಸ್ವಯಂ ಚಿಂತನೆ ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಸ್ವಯಂ ಚಿಂತನೆ ಇಲ್ಲ ಅಂದರೆ ನಿಮ್ಮಲ್ಲಿ ಒಂದು ಸನ್ನಡತೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಸ್ವಯಂ ಸಿ ಸನ್ನಡತೆ ನಿಮ್ಮಲ್ಲಿ ಇಲ್ಲ ಅಂತ ಅಂದರೆ ನಿಮಗೆ ಕೋಪ ತಾನಾಗೇ ಉದ್ಭವ ಆಗ್ತದೆ. ಕೋಪ ಬಂದಾಗ ನಿಮಗೆ ಪಶ್ಚಾತ್ತಾಪವಾಗ್ತದೆ. ಆಗ ನೀವು ನಿಮ್ಮಿಂದ ನೀವೇ ಕ್ಷಮಾಪಣೆ ಕೇಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ಯಾರನ್ನ ಕೇಳದಿದ್ರು ನಿಮ್ಮ ಮನಸ್ಸನ್ನಾದರೂ ಕೇಳ್ಕೋಬೇಕು. ನೀವು ನಂಬಿರ್ತಕ್ಕಂಥ ದೇವರನ್ನಾದರೂ ನೀವು ಕ್ಷಮಾಪಣೆ ಕೇಳ್ಕೋಬೇಕಾಗ್ತದೆ. ಆ ಕ್ಷಮಾಪಣೆ ಕೇಳಿಕೊಂಡು ನೀವು ಮೂರ್ಖರಾಗೋದು ನನಗಂತೂ ಇಷ್ಟ ಇಲ್ಲ. ಅದ್ರ ಬದಲು ನೀವು ತಪ್ಪನ್ನು ಮಾಡದೆ ಬದುಕಬೇಕು. ತಪ್ಪನ್ನು ಮಾಡದೇ ಇರಬೇಕಂದ್ರೆ ನೀವು ಕೋಪಗೊಳ್ಳಬಾರ್ದು. ಕೋಪಗೊಳ್ಳಬಾರ್ದು ಅಂತಂದರೆ ನಿಮ್ಮಲ್ಲಿ ಸನ್ನಡತೆ ಇರಬೇಕು. ಸನ್ನಡತೆ ಬೇಕು ಅಂದರೆ ನೀವು ಚಿಂತನೆ ಮಾಡಬೇಕು. ನಿಮ್ಮಲ್ಲಿ ಸ್ವಯಂ ಚಿಂತನೆ ಇರಬೇಕು. ನಿಮಗೆ ಒಂದು ವಿಚಾರ ಗೊತ್ತಾ? ನೀವು ಸರಿಯಾಗಿ ತಿಳ್ ತಿಳ್ಕೊಂಡಿದ್ದೀರಾ? ಕೋಪ ಬಂದಾಗ ನಿಮಗೆ ಪ್ರಜ್ಞೆನೇ ಇರೋದಿಲ್ಲ ಅಂತ ಗೊತ್ತಾ ನಿಮಗೆ? ಕೋಪ ಬಂದಾಗ ಆ ಮನುಷ್ಯ ಕುಡಿದ ಅಮಲನ ಥರ ಇರ್ತಾನೆ, ಗಾಂಜಾ ಹೊಡೆದವನ ಥರ ಇರ್ತಾನೆ, ಮಾದಕ ದ್ರವ್ಯವನ್ನು ಹೊಡೆದವನಂಗೆ ಇರ್ತಾನೆ. ಕುಡ್ಕನಿಗೆ ಯಾವ ರೀತಿ ಕಣ್ಣು ಕೆಂಪಾಗ್ತದೋ ಅದೇ ರೀತಿ ಕೋಪ ಬಂದಂಥ ವ್ಯಕ್ತಿಗೂ ಅದೇ ಥರ ಮಾ ಕಣ್ಣು ಕೆಂಪಗಾಗಿರ್ತದೆ, ಅವನ ಮೈ ಬೆವರ್ತಾ ಇರ್ತದೆ, ರಕ್ತದ ಒತ್ತಡ ಜಾಸ್ತಿ ಆಗಿರ್ತದೆ, ಅವನಿಗೆ ಅವನಿಗೆ ಪ್ರಜ್ಞೆ ಇರೋದಿಲ್ಲ. ಎಷ್ಟೋ ಜನ ಕೊಲೆಗಡಕರು ತಾವು ಯಾಕೆ ಕೊಲೆ ಮಾಡ್ದೋ, ಯಾರನ್ನ ಕೊಲೆ ಮಾಡ್ದೋ ಅಂತಲೇ ಅವ್ರಿಗೆ ಗೊತ್ತಿರಲ್ಲ, ಅದು ಕೊಲೆ ಮಾಡಿಬಿಟ್ಟಿರ್ತಾರೆ. ಯಾಕೆಂದರೆ ಆ ಸಂದರ್ಭದಲ್ಲಿ ಅವ್ರಿಗೆ ಪ್ರಜ್ಞೆ ಇರೋದೇ ಇಲ್ಲ. ಎಷ್ಟೋ ಜನ ತಾವು ಯಾಕೆ ಕೊಲೆ ಮಾಡ್ದೋ ಅಂತ ಗೊತ್ತಿಲ್ಲದೇ ಗಲ್ಲು ಶಿಕ್ಷೆಗೆ ಒಳಗಾಗಿರ್ತಾರೆ. ಜೀವಾವಧಿ ಶಿಕ್ಷೆಯಾಗಿ ಶಿಕ್ಷೆಗೆ ಒಳಗಾಗಿ ಜೀವಂತ ಶವದ ಹಾಗೆ ಜೈಲಲ್ಲಿ ಕೊಡಿತಿರ್ತಾರೆ. ಆದರೆ ನಾವು ಯಾತಕ್ಕೋಸ್ಕರ ಕೊಲೆ ಮಾಡ್ದೋ, ಮಾಡಿದ್ದು ಸರಿಯಾ ತಪ್ಪಾ ಅಂತಕ್ಕಂಥದ್ದು ಅವರಿಗೆ ಗೊತ್ತೇ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಏನು? ನಿಮ್ಮಲ್ಲಿ ಪ್ರಜ್ಞಾವಸ್ಥೆ ಇಲ್ಲದೇ ಇರ್ತಕ್ಕಂಥದ್ದೇ ಕಾರಣ. ನಿಮ್ಮಲ್ಲಿ ಪ್ರಜ್ಞಾವಸ್ಥೆ ಇರಬೇಕಂದ್ರೆ ಏನು ಮಾಡಬೇಕು? ನೀವು ಕೋಪವನ್ನು ಬಿಡಬೇಕಾಗ್ತದೆ. ಕೋಪವನ್ನು ಬಿಡಬೇಕಂದ್ರೆ ನಿಮ್ಮಲ್ಲಿ ಸನ್ನಡತೆ ಇರಬೇಕು. ಸನ್ನಡತೆ ಬೇಕು ಅಂದರೆ ನಿಮಗೆ ಸ್ವಯಂ ಚಿಂತನೆ ಇರಬೇಕು ಅಂತ ನಾನು ಹೇಳ್ತೀನಿ ಅಂತ ಓಶೋ ಭಗವಾನ್ ಹೇಳ್ತಾರೆ. ನಾಳೆ ಇನ್ನೂ ಹಲವು ವಿಚಾರಗಳನ್ನ ಅವ್ರ ಬಗ್ಗೆ ಮಾತಾಡೋಣ. ಈಗ ಒಂದಷ್ಟು ಅವ್ರ ಬದುಕಿನ ಬಗ್ಗೆ ತಿಳ್ಕೊಳ್ತಕ್ಕಂಥ ಸಂದರ್ಭ. ಆತ್ಮೀಯರೇ, ಪ್ರಿಯ ಸೋದರ ಸೋದರಿಯರೇ, ಖಂಡಿತ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ.
ನಿಮ್ಮ ಬೆಲ್ ನಮ್ಮ ಇಷ್ಟ ವಿಡಿಯೋ ಇಷ್ಟ ಆದರೆ ನೀವು ಬೆಲ್ ಲೈಕನ್ನು ಬೆಲ್ ಬಟನ್ನ ಒತ್ತಿ, ನಿಮಗೆ ನನ್ನ ಎಲ್ಲ ವಿಡಿಯೋಗಳು ಬರ್ತವೆ. ಅಷ್ಟು ನನಗೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ಅಷ್ಟನ್ನು ಮಾಡಿದ್ರೆ ನಿಮಗೆ ಯಾವ ಪಾಪನೂ ಬರೋದಿಲ್ಲ, ನಿಮಗೆ ಒಳ್ಳೆಯದೇ ಆಗ್ತದೆ ಹೊರತು ಯಾವ ಪಾಪ ಬರೋದಿಲ್ಲ ಅಂತ ಹೇಳ್ತಾ ಅವರ ಒಂದು ಬದುಕಿನ ಬಗ್ಗೆ ತಿಳ್ಕೊಳ್ಳೋಣ. ಓಶೋ ಭಗವಾನ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿನಲ್ಲಿ ಮೊದಲನೇ ಸಲ ಸರ್ವಧರ್ಮಗಳ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಅದು ಜೈನ ಧರ್ಮೀಯರು, ತಾರಣಿ ಜೈನ ಧರ್ಮ ಧರ್ಮದ ತಾರಣಿ ಪಂಥದವರು ಒಂದು ಸರ್ವಧರ್ಮ ಸಮ್ಮೇಳನವನ್ನು ಏರ್ಪಡಿಸಿರ್ತಾರೆ ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತನೇ ಇಸ್ವಿನಲ್ಲಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿ ಅಂದರೆ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಕೇವಲ ಎಂಟು ವರ್ಷದ ಹುಡುಗ ಆದಾಗ ಅವರು ಸರ್ವಧರ್ಮ ಸಮ್ಮೇಳನದಲ್ಲಿ ಜೈನ ಧರ್ಮವನ್ನು ಪ್ರತಿನಿಧಿಸಿ ಮಾತನಾಡ್ತಾರೆ. ಅಲ್ಲಿಂದ ಅವರೊಬ್ಬರು ಮಾತುಗಾರ ಅಂತಕ್ಕಂಥದ್ದು ಬರ್ತದೆ. ಅಲ್ಲಿಂದ ಮುಂದೆ ಜೈನ ಧರ್ಮೀಯರು ತಮ್ಮ ಎಲ್ಲ ಒಂದು ಸಮಾರಂಭಗಳಿಗೆ ಭಾಷಣ ಮಾಡೋದಕ್ಕೋಸ್ಕರ ಅವರನ್ನು ಕರೆಸ್ಕೊತಾ ಇರ್ತಾರೆ. ಆದರೆ ಓಶೋ ಏನು ಮಾಡ್ತಿರ್ತಾರೆ ರಜನೀಶ್ ಅಂತ ಅಂದರೆ, ಅವರು ತಮ್ಮ ಭಾಷಣದಲ್ಲಿ ಯಾವ ಧರ್ಮದ ಪರವೂ ಸಹ ಮಾತಾಡೋದಿಲ್ಲ. ಎಲ್ಲ ಧರ್ಮದಗಳ ಮೌಢ್ಯದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಧರ್ಮವನ್ನೂ ಟೀಕೆ ಮಾಡ್ತಾರೆ. ಹೀಗಾಗಿ ಕ್ರಮೇಣ ಅವರ ಜೈನ ಧರ್ಮೀಯರು ಸಹ ಅವ್ರನ್ನ ಕರ್ಕೊಳ್ಳೋದಿಲ್ಲ. ಮುಂದೆ ಅವರು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಅರವತ್ತೆಂಟರವರೆಗೂ ಭಾಷಣಗಳನ್ನು ಮಾಡ್ತಾ ಕೊನೆಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಿ ಎ ಪದವಿಯನ್ನು ಪಡ ಪಡೆಯೋಕ್ಕೋಸ್ಕರ ಜ ಡಿ ಎನ್ ಜೈನ್ ಕಾಲೇಜಿಗೆ ಸೇರ್ಕೋತಾರೆ. ಅದು ಸಾಗರ ವಿದ್ಯಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಲ್ಲಿ ಡಿ ಎನ್ ಆದಮೇಲೆ ಮುಂದೆ ಅವರು ಸ್ನ ಎಂಥದ್ದು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಪರ್ಸೆಂಟೇಜನ್ನು ತಗೊಂಡು ಅವರು ಬಿ ಎನ್ನು ಮುಗಿಸ್ತಾರೆ. ಬಿ ಎನಲ್ಲಿ ಅವರು ಸಂಸ್ಕೃತ ಮತ್ತು ತತ್ವಜ್ಞಾನವನ್ನು ಮುಖ್ಯ ವಿಷಯವಾಗಿ ತಗೊಂಡಿರ್ತಾರೆ. ಮುಂದೆ ಅವರು ಎಮ್ ಎ ಮಾಡೋದಕ್ಕೋಸ್ಕರ, ಸ್ನಾತಕ್ಕೋಸ್ಕರ ಮಾಡೋದಕ್ಕೋಸ್ಕರ ಅದೇ ಕಾಲೇಜಿನಲ್ಲಿ ಸೇರ್ಕೋತಾರೆ. ಅವರು ಎಮ್ ಎನಲ್ಲಿ ತತ್ವಶಾಸ್ತ್ರವನ್ನು ಆಯ್ಕೆ ಮಾಡ್ಕೋತಾರೆ. ಅವರಿಗೆ ಡಾಕ್ಟರ್ ತ್ರಿಪಾಠಿಯವರು ಮಾರ್ಗದರ್ಶಕರಾಗಿರ್ತಾರೆ ಎಮ್ ಎನಲ್ಲಿ ತತ್ವಶಾಸ್ತ್ರ ಓದೋದಕ್ಕೆ. ಆದರೆ ಒಂದು ದಿನಾನೂ ಅವರು ಕಾಲೇಜ್ಗೆ ಅಂತ ಹೋಗೋದೇ ಇಲ್ಲ, ಕ್ಲಾಸ್ಗೆ ಅಂತ ಅವರು ಹೋಗೋದೇ ಇಲ್ಲ. ಓಶೋ ಯಾಕೆ ಹೋಗೋದಿಲ್ಲ ಅಂದರೆ ಅವ್ರಿಗೆ ಓದೋದಕ್ಕೆ ಸಮಯ ಇಲ್ಲ, ಸಾಲ್ತಾ ಇಲ್ಲ ಅವ್ರಿಗೆ. ಅವ್ರು ಓದೋದಕ್ಕೆ ಸಮಯ ಸಾಲ್ತಾ ಇಲ್ಲ ಅಂದಮೇಲೆ ಅವರು ಕಾಲೇಜ್ಗೆ ಎಲ್ಲಿ ಹೋಗೋದು? ಕಾಲೇಜಿಗೆ ಹೋಗೋ ಸಂದರ್ಭ ಎಲ್ಲ ಅವರಿಗೆ ಓದೋಕ್ಕೆ ವಿನಿಯೋಗ ಆಗ್ತಾಯಿದೆ. ಆ ಕಾಲದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಹಾಜರಾತಿ ಇಲ್ಲ ಅಂದರೆ ಯಾರನ್ನೂ ಸಹ ಪರೀಕ್ಷೆಗೆ ಕೂರಿಸ್ತಾ ಇರಲಿಲ್ಲ. ಆ ಪರೀಕ್ಷೆಯ ಪರಿವೀಕ್ಷಕರು ಓಶೋವನ್ನು ನೀನು ಪರೀಕ್ಷೆಗೆ ಕೂತ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ. ಓಶೋಗೆ ತುಂಬ ಬೇಜಾರಾಗ್ತದೆ. ಓಶೋ ಏನು ಮಾಡ್ತಾರೆ, ಸೀದಾ ಅವರ ಪರಿವೀಕ್ಷಕರನ್ನ ಗ್ರಂಥಾಲಯಕ್ಕೆ ಕರ್ಕೊಂಡೋಗ್ತಾರೆ. ಗ್ರಂಥಾಲಯಕ್ಕೆ ಕರ್ಕೊಂಡೋಗಿ ಹೇಳ್ತಾರೆ, ಇಲ್ಲಿ ಕೇಳಿ ಇವ್ರನ್ನ, ನಾನು ಯಾವತ್ತಾದರೂ ಒಂದು ದಿನ ಈ ಗ್ರಂಥಾಲಯಕ್ಕೆ ಬರೋದನ್ನು ತಪ್ಪಿಸಿದ್ದೀನ? ಬೆಳಿಗ್ಗೆ ಗ್ರಂಥಾಲಯ ಓಪನ್ ಆದರೆ ನಾನು ಗ್ರಂಥಾಲಯ ಮುಚ್ಚೋವರೆಗೂ ಇಲ್ಲೇ ಇದ್ಕೊಂಡು ಪುಸ್ತ ಈ ಪುಸ್ತಕನ ಓದ್ತಾ ಇದ್ದೆ, ಇಲ್ಲಿ ಪುಸ್ತಕಗಳನ್ನ ಓದ್ತಾ ಇದ್ದೆ. ಈ ಗ್ರಂಥಾಲಯದಲ್ಲಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನು ನಾನು ಓದಿ ಮುಗಿಸಿದ್ದೀನಿ. ನೀವು ತರಗತಿನಲ್ಲಿ ಏನು ಪಾಠ ಮಾಡ್ತಿದ್ರೋ ಅದಕ್ಕಿಂತ ಹೆಚ್ಚು ವಿಚಾರವನ್ನು ನಾನು ತಿಳ್ಕೊಂಡಿದ್ದೀನಿ. ಓಶೋ ಭಗವಾನ್ ಹೆಚ್ಚು ಸುಮಾರು ಕೆಲವರು ಹೇಳೋ ಪ್ರಕಾರ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಪುಸ್ತಕಗಳನ್ನು ಓದಿದರು. ಎಲ್ಲ ಭಾಷೆಯ ಅವರು ತಿಳಿದಿದ್ದಿರ್ತಕ್ಕಂಥ ಎಲ್ಲ ಭಾಷೆಯ ಪುಸ್ತಕಗಳನ್ನು ಓದಿದರು. ಅವರಿಗೆ ಮುಖ್ಯವಾಗಿ ಮರಾಠಿ, ಗುಜರಾತಿ, ಆಮೇಲೆ ತಮಿಳ್, ಇಂಥ ಹಿಂದಿ, ಇಂಗ್ಲೀಷ್, ಪರ್ಷಿಯನ್ ಭಾಷೆಗಳು ಸುಲಲಿತವಾಗಿ ಮಾತಾಡೋದಕ್ಕೆ, ಬರೆಯೋದಕ್ಕೆ, ಓದೋಕ್ಕೆ ಬರ್ತಾಯಿತ್ತಂತೆ. ಅವರು ಆಗ ಹೇಳಿದ್ರು ಅವ್ರ ಪರಿವೀಕ್ಷಕರಿಗೆ, ಇಲ್ಲಿ ಕೇಳಿ ನೋಡಿ ಅಂತ. ಗ್ರಂಥ ಗ್ರಂಥಾಲಯದ ಮೇಲ್ವಿಚಾರಕರು ಇವ್ರದ್ದು ಅಟೆಂಡೆನ್ಸ್ ತೆಗೆದು ನೋಡಿದ್ರು, ಒಂದು ದಿನವೂ ಅಬ್ಸೆಂಟ್ ಆಗಿಲ್ಲ. ಇವರು ಒಳಗಡೆ ಗ್ರಂಥಾಲಯ ಓಪನ್ ಆದ ತಕ್ಷಣ ಎಂಟು ಗಂಟೆಗೆ ಗ್ರಂಥಾಲಯದ ಒಳಗಡೆ ಹೋದರೆ ಗ್ರಂಥಾಲಯ ಮುಚ್ಚೋದು ರಾತ್ರಿ ಹತ್ತು ಗಂಟೆಗೆ. ಅಷ್ಟೊತ್ತವರೆಗೂ ಅಲ್ಲೇ ಕುಂತ್ಕೊಂಡು ಪುಸ್ತಕಗಳನ್ನ ಓದಿರ್ತಾರೆ. ದಿನಕ್ಕೆ ಹತ್ತತ್ತು ಪುಸ್ತಕಗಳನ್ನ ಎರವಲಾಗಿ ಪಡ್ಕೊಂಡು ಇವರು ಓದಿರ್ತಾರೆ. ಅದನ್ನು ಗ್ರಂಥಾಲಯದ ಮೇಲ್ವಿಚಾರಕರು ಸಾಕ್ಷ್ಯ ಸಮೇತ ಒದಗಿಸಿದಾಗ ಪರಿವೀಕ್ಷಕರಿಗೆ ಆಶ್ಚರ್ಯ ಆಗ್ತದೆ. ಆಗ ಅವರಿಗೆ ಶೇಕಡ ನೂರರಷ್ಟು ಹಾಜರಾತಿಯನ್ನು ಕೊಟ್ಟು ಪರೀಕ್ಷೆಗೆ ಕೂರಿಸ್ತಾರೆ. ಅದರಲ್ಲಿ ಕಾಲೇಜ್ಗೆ ಮೊದಲನೆಯವರಾಗಿ, ತತ್ವಶಾಸ್ತ್ರ ವಿಭಾಗದಲ್ಲಿ ಕಾಲೇಜಿಗೆ ಮೊದಲನೆಯವರಾಗಿ ರ್ಯಾಂಕಿಂಗ್ ತಗೊಂಡು ಓಶೋ ಭಗವಾನ್ ಪಾಸಾಯ್ತಾರೆ. ಆಗ ಅವರಿಗೆ ಮಾರ್ಗದರ್ಶಕ ಆಗಿದ್ದರಂಥವರು ಡಾಕ್ಟರ್ ತ್ರಿಪಾಠಿಯವರು. ಅವರು ಓಶೋ ಭಗವಾನ್ ತತ್ವಶಾಸ್ತ್ರದಲ್ಲಿ ಎಮ್ ಎ ಪದವಿಯನ್ನು, ಸ್ನಾತಕೋತ್ತರ ಪದವಿಯನ್ನು ಪಡೆದ ಮೇಲೆ ಸಾವಿರದ ಒಂಬೈನೂರ ಐವತ್ತೇಳನೇ ಇಸ್ವಿಲಿ ರಾಯ್ಪುರದಲ್ಲಿ ಸಂಸ್ಕೃತ ಕಾಲೇಜಿನಲ್ಲಿ ಸಂಸ್ಕೃತ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಅಧ್ಯಾಪಕರಾಗಿ ಸೇರ್ಕೋತಾರೆ. ಮತ್ತು ಮುಂದೆ ಜಬ್ಬಲ್ಪುರದ ವಿಶ್ವವಿದ್ಯಾಲಯ ವಿದ್ಯಾಲಯದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಸುಮಾರು ಒಂಬತ್ತು ವರ್ಷಗಳ ಕಾಲ ಅವರು ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ ಕೊನೆಗೆ ಆ ಕೆಲಸವನ್ನು ಬಿಟ್ಟು, ನನ್ನ ಕೆಲಸ ಇದಲ್ಲ, ಯಾರೋ ಬರೆದಿರ್ತಕ್ಕಂಥ ತತ್ವ ತತ್ವಶಾಸ್ತ್ರವನ್ನು ಬೋಧಿಸ್ತಕ್ಕಂಥದ್ದು ನನ್ನ ಕೆಲಸ ಅಲ್ಲ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಆಗಿತ್ತು, ಅವರ ನಿರ್ಧಾರ ಆಗಿತ್ತು. ಅದಕ್ಕೋಸ್ಕರ ಅವರು ಆ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಧ್ಯಾನ ಶಿಬಿರಗಳ ಶಿಬಿರಗಳನ್ನ ಆಯೋಜನೆ ಮಾಡೋಕ್ಕೆ ಹೋಗ್ತಾರೆ. ಅವರಿಗೆ ಹಣದ ಬಾಕಿಯ ಆಸೆ ಇದ್ದಿದ್ದರೆ, ಹಣದ ಬಗ್ಗೆ ಅವ್ರಿಗೆ ಆಸೆ ಇದ್ದಿದ್ದರೆ ಅವರು ಅಧ್ಯಾಪಕರಾಗಿಯೇ ಕೆಲಸ ಮಾಡ್ತಾಯಿದ್ರು. ಸಂಬಳವೇ ಇಲ್ಲದೆ ಇರ್ತಕ್ಕಂಥ ಧ್ಯಾನ ಶಿಬಿರಗಳನ್ನ ಆಯೋಜನೆ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಆದರೆ ಅದೇ ಧ್ಯಾನ ಶಿಬಿರಗಳು ಮುಂದೆ ಒಂದು ಕಾಲದಲ್ಲಿ ಕೋಟ್ಯಾಧಿಪತಿಯಾಗಿ ಅವರನ್ನು ಮಾಡಿದ್ದು. ಅವರಲ್ಲಿ ಅವರ ಪ್ರಿಯ ಶಿಷ್ಯೆಯಾಗಿರ್ತಕ್ಕಂಥ ಮಾ ಲಕ್ಷ್ಮಿ ಅನೇಕ ಆಸೆಗಳನ್ನ ಹುಟ್ಟಾಕಿ ಅವರಲ್ಲಿ ಅವರು ಅಪಾರ ಆಸ್ತಿಯನ್ನು ಮಾಡೋದಕ್ಕೆ, ಅದರಲ್ಲಿ ಇಲ್ಲಲ್ಲ, ಅಮೇರಿಕಾ ದೇಶದಲ್ಲಿ ಅಪಾರ ಆಸ್ತಿಯನ್ನು ಮಾಡೋದಕ್ಕೆ ಮತ್ತು ಅವರ ಅಪ ತೊಂಬತ್ತು ಮೂರು ರೋಲ್ಸ್ ರಾಯ್ ಕಾರುಗಳನ್ನ ಕೊಂಡುಕೊಳ್ಳೋದಕ್ಕೆ ಕಾರಣ ಆಗಿದ್ದು ಮಹಾಲಕ್ಷ್ಮಿ. ಇಂಥ ಆಸೆಗಳನ್ನೆಲ್ಲ ಹೊತ್ಕೊಂಡು ವಿಜೃಂಭಣೆಯಿಂದ ಜೀವನ ನಡೆಸಿದವರು ಓಶೋ ಭಗವಾನ್. ನಾಳೆ ಮುಂದೆ ಅವರ ಧ್ಯಾನ ಶಿಬಿರದ ಬಗ್ಗೆಯೂ ತಿಳ್ಕೊಳ್ಳೋಣ. ಜೊತೆಗೆ ಅವರ ಲೈಂಗಿಕತೆ ಬಗ್ಗೆ ಓಶೋ ಏನು ಹೇಳ್ತಾರೆ ಅಂತಕ್ಕಂಥದ್ದು ನಾಳೆ ಮಾತನಾಡೋಣ. ದಯವಿಟ್ಟು ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನನ್ನ ಚಾನಲನ್ನು ನೋಡಿ, ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಖಂಡಿತ ತಿಳಿಸಿ. ಇದರಿಂದ ಓಶೋ ಚಿಂತನೆಗಳು ಎಲ್ಲರಿಗೂ ತಿಳಿದು ಈ ಜಗತ್ತು ಶಾಂತಿಯಿಂದ ಬದುಕೋದಕ್ಕೆ ಸಹಕಾರಿಯಾಗಲಿ ಅಂತ ಹೇಳ್ತಾ ನನ್ನ ಈ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.